ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ನಗರದಲ್ಲಿ ಮಟ್ಕಾ ಹಾವಳಿ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಕೆಲವು ಭಾಗದಲ್ಲಿ ಬಂದೋಬಸ್ತ್ ಇದ್ದರೂ ಕೂಡ ಅನೇಕ ಭಾಗಗಳಲ್ಲಿ ಈ ಮಟ್ಕಾ ದಂಧೆ ಜೋರಿನಿಂದ ನಡೀತಾ ಇದೆ. ನಗರ ಆಯುಕ್ತರು ಇದನ್ನು ಗಮನಿಸಬೇಕಾಗ್ತದೆ. ಫಹೀಮ್ ಕೋತ್ವಾಲ್ ಏನು ಕಂಜರ್ಗಲ್ಲಿ KBN office ಇದೆ, ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಟ್ಕಾ ದಂಧೆಯನ್ನು ನಡೆಸ್ತಾ ಇದ್ದಾನೆ. ಈತನ ಹಿಂದೆ ಅನೇಕ ಏಜೆಂಟರು ಕೂಡ ಇದ್ದಾರೆ. ಕಳೆದ ಹಲವು ವರ್ಷಗಳಿಂದ ಈತ ಮಟ್ಕಾ ಬುಕ್ಕಿ ಎಂದೇ ಪ್ರಸಿದ್ಧ ಆಗಿದ್ದಾನೆ. ಇದು ಖಡೆ ಬಜಾರ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಇಲ್ಲಿ ಇನ್ಸ್ಪೆಕ್ಟರ್ ಆಗಲಿ PSI ಆಗಲಿ ಇದನ್ನು ಗಮನಿಸಬೇಕಾಗ್ತದೆ. ಇಲ್ಲಾಂದರೆ ವಿಕೆಟ್ ಬೀಳೋದು ಗ್ಯಾರಂಟಿ ಅಂತ ತಿಳ್ಕೋಬೇಕು. ಅದೇ ರೀತಿ ಹುದಲಿಯಲ್ಲಿ 3-4 ಜನ ಕಳೆದ ಅನೇಕ ವರ್ಷಗಳಿಂದ ಆಟವನ್ನು ಆಡ್ತಾ ಇದ್ದಾರೆ. ಅಂದರೆ ಮಟ್ಕಾ ಬುಕ್ಕಿ ಆಟವನ್ನು ಆಡಿಸ್ತಾ ಇದ್ದಾರೆ. ಬಸವನಾಯಕ ಕಾಲೇರಿ, ಕಿರಣ್ ತಲೂರ ಹುದಲಿಯ ಲಕ್ಷ್ಮೀಗಲ್ಲಿಯಲ್ಲಿ, ನಂತರ ಶಾಂತು ಬದ್ರಾಯಿ, ಇವರು ಮೂರು ಕೂಡ ಮಟ್ಕಾ ಬುಕ್ಕಿಯಾಗಿ ಪರಿವರ್ತನೆ ಹೊಂದಿದ್ದಾರೆ. ಅನೇಕ ವರ್ಷಗಳಿಂದ ಇವರು ಕೂಡ ಆಟವನ್ನು ಆಡ್ತಾ ಇದ್ದಾರೆ. ಇದು ಮಾರಿಯಾಳ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಬರ್ತದೆ. ಈ ಹಿಂದೆ SPಗಳು ಅನೇಕರನ್ನ ಗುಂಡಾ ಕಾಯ್ದೆಯಲ್ಲಿ ಬಂಧಿಸಿದರು. ಏನು ನೇಸರಿಗೆ ಬರ್ಮಾ ಸತ್ಯನವರು ಅವರನ್ನು ಸಹಿತ ಬೈಲಹೊಂಗಲ್ AC ಅವರು ರಿಪೋರ್ಟ್ ಮಾಡಿ ಇವನ್ನ ಗುಂಡಾ ಕಾಯ್ದೆಯಲ್ಲಿ ಬಂಧಿಸಿದರು. ಅದೇ ಟೈಮ್ದಲ್ಲಿ ಏನು ನಜೀರ್ ತಹಶೀಲ್ದಾರ್ ಶಾಹು ನಗರ್ ಬೆಳಗಾವಿಯಲ್ಲಿ ಇದ್ದರು, ಅವ್ರನ್ನು ಕೂಡ ಗುಂಡಾ ಕಾಯ್ದೆಯಲ್ಲಿ ಇವರನ್ನು ಬಂಧಿಸಿದರು. ಈಗ ಆ ಗುಂಡಾ ಕಾಯ್ದೆ ನಾಪತ್ತೆಯಾಗಿದೆ, ಕೇವಲ ಪುಸ್ತಕದಲ್ಲಿ ಮಾತ್ರ ಇದೆ. ಇಂಥವ್ರನ್ನ ಹದ್ದು ಬಸ್ತಿನಲ್ಲಿ SP ಅವರು ಇಡಬೇಕು. ಯಾಕಂದರೆ ಪ್ರತಿ ತಾಲೂಕಿನಲ್ಲಿ ಇದು ಆಟ ಮುಂದುವರಿತಾನೇ ಇದೆ. ಮಟ್ಕಾ ಬುಕ್ಕಿಗಳ ಹಾವಳಿ ಹೆಚ್ಚಾಗಿದೆ ಅಂತ ಹೇಳ್ಬೋದು. SP ಗುಳೇದವರು ಇದನ್ನು ಗಮನಿಸಬೇಕಾಗ್ತದೆ. ನಂತರ ಏನು ಶಿವನಹಳ್ಳಿಯಲ್ಲಿ ರಾಜು ಕಡೋಲ್ಕರ ಈತನು ಕೂಡ ಮಟ್ಕಾ ಬುಕ್ಕಿಯಾಗಿ ಪರಿವರ್ತನೆ ಹೊಂದಿದ್ದಾರೆ. ಹೀಗೆ ಹೆಸರನ್ನು ಹೇಳ್ಕೋತ ಹೋದರೆ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ನಲ್ಲಿ 5ರಿಂದ 6 ಜನ ಆಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ ಹಪ್ತಾ ವಸೂಲಿಗಾಗಿ ಕೆಲವು PCಗಳನ್ನು ನೇಮಿಸಿದ್ದಾರೆ. ಇದು PSI ಮತ್ತು CPI ಆದೇಶದಂತೆ ಇದೆಲ್ಲ ನಡೀತಾ ಇದೆ. ಇದನ್ನು SP ಅವರಾಗಲಿ ಮತ್ತು ನಗರ ಆಯುಕ್ತರು ಇದನ್ನು ಗಮನಿಸಬೇಕು. ಕಳೆದ ಅನೇಕ ವರ್ಷಗಳಿಂದ ಗುಂಡಾ ಕಾಯ್ದೆ ಬಂದಾಗಿದೆ. ನಮಗೆ ಗೊತ್ತಿದ್ದಂತೆ 5 ವರ್ಷದಿಂದ ಯಾವ ಒಬ್ಬನು ಈ ಮಟಕಾ ಕಾಯ್ದೆ ಅಡಿಯಲ್ಲಿ ಗುಂಡಾ ಕಾಯ್ದೆಯನ್ನು ಹಾಕೇ ಇಲ್ಲ. ಈಗ ಬಂದಂಥ ಏನು ನಗರ ಆಯುಕ್ತಿದ್ದಾರೆ ಅವರು ಭಾಳ ಸ್ಟ್ರಿಕ್ಟ್ ಇದ್ದಾರೆ. ಇವರು ಇದನ್ನು ಗಮನಿಸಬೇಕಾಗ್ತದೆ. DSPಗಳು ಕೂಡ ಇದರಲ್ಲಿ ಪಾಲುಗಾರರಾಗಿದ್ದಾರೆ. ಒಟ್ಟಾರೆ ಮುಟ್ಕಾ ಬುಕ್ಕಿಗಳಿಂದ ಅನೇಕ ಪೊಲೀಸ್ ಸ್ಟೇಷನ್ಗಳು ಲಾಭದಲ್ಲಿವೆ, ಪ್ರಾಫಿಟದಲ್ಲಿವೆ. ಇದರಿಂದಲೇ ಇವರ ಇತರ ಖರ್ಚು ದಾಟ್ತಾ ಇದೆ ಅಂತ ಹೇಳ್ಬೋದು. ಈ ಹೆಸರುಗಳನ್ನು SP ಅವರು ಗಮನಿಸಬೇಕು, ನಗರ ಆಯುಕ್ತರು ಗಮನಿಸಬೇಕು. ಯಾರು ಇಂದಿಗೂ Sadanand Bamane YouTube channel subscribe ಮಾಡಲಿ ಅವ್ರು ಮಾಡಬೇಕು. ನಂತರ ಫೇಸ್ಬುಕ್ ಸಹಿತ ಪೇಜ್ ಇದೆ, ಆ ಪೇಜ್ ಕೂಡ ಫಾಲೋ ಮಾಡಬೇಕು. ಮತ್ತು ವಿಡಿಯೋ ಒಳ್ಳೆಯದನ್ನಿಸಿದರೆ ಇತರರು ಕೂಡ ಹಂಚಿಕೆ ಮಾಡಬೇಕು. ಯಾಕಂದರೆ ಸಮಾಜ ಘಾತಕ ಶಕ್ತಿಗಳನ್ನು ಅಡಗಿಸಬೇಕಾದ್ದು ನಮ್ಮದು ಮಾಧ್ಯಮದ ಅಷ್ಟೇ ಕರ್ತವ್ಯ ಅಲ್ಲ, ಸಾರ್ವಜನಿಕರ ಕರ್ತವ್ಯ ಕೂಡ ಇದೆ. ಇಂಥ ಏನೋ ಪ್ರಕರಣಗಳು ಬಂದರೆ ನೇರವಾಗಿ SP ಅವರ ಗಮನಕ್ಕೆ ತರ್ಬೋದು ಅಥವಾ 112 ಗಮನಕ್ಕೆ ತರ್ಬೋದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.